ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪುನೀತ್ ರಾಜ್. ಹಾಗೆ ಎಲ್ಲರಿಗೂ ಅಬ್ದಿ ಅಕಾಡೆಮಿಗೆ ಸ್ವಾಗತ ಸ್ನೇಹಿತರೆ. ಇಂದಿನ ಒಂದು static GK day 3, okay, static GK day 3 topic ಬಂದು ನಾವು ಒಂದು ಸರಸ್ವತಿ ಸಮ್ಮಾನ್ ಪ್ರಶಸ್ತಿಗಳು ಮತ್ತು ಅದರ ಒಂದು ಪ್ರಚಲಿತ ಘಟನೆಗಳ ಬಗ್ಗೆ ಮಾಹಿತಿಯನ್ನು ನೀವು ನೀಡ್ತಾ ಬರಬೇಕಾಗುತ್ತೆ. ನಾವು ಆಲ್ರೆಡಿ ಒಂದು ಕ್ಲಾಸ್ 1 ಅಂದರೆ static GK class 1ನಲ್ಲಿ ನಾವು ಒಂದು ಜ್ಞಾನಪೀಠ ಪ್ರಶಸ್ತಿಯ ಬಗ್ಗೆಯನ್ನು ನೋಡ್ತಾ ಬಂದ್ವಿ. ತದನಂತರ ಕ್ಲಾಸ್ 2 ಅಲ್ಲಿ ನಾವು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ನೋಡ್ತಾ ಬಂದ್ವಿ ಸ್ನೇಹಿತರೆ. ಹಾಗಾಗಿ ತುಂಬ ಸಿಂಪಲಾಗಿ ಒಂದೊಂದೇ ಪ್ರಶ್ನೆಯನ್ನು ಕೇಳ್ತಾ ಬರ್ತೀನಿ, ಯಾಕಂದರೆ ಹಳೆಯ ವಿಡಿಯೋಸಲ್ಲೂ ಸಹ ನಾನು ಆಲ್ರೆಡಿ ಪ್ರಶ್ನೆ ಕೇಳಿದ್ದೀನಿ. ಇತ್ತೀಚೆಗೆ ಯಾರಿಗೆ ಈ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಗಿದೆ ಅನ್ನೋದನ್ನ ಒಂದು ನೆನಪು ಮಾಡ್ಕೋಬೇಕಾಗುತ್ತೆ. ಮತ್ತು ಜ್ಞಾನಪೀಠ ಪ್ರಶಸ್ತಿ ಎಷ್ಟು ಭಾಷೆಗಳಿಗೆ ನೀಡಲಾಗ್ತದೆ ಅಂತ ನೆನಪು ಮಾಡ್ಕೋಬೇಕಾಗುತ್ತೆ. ನಂತರ ಇತ್ತೀಚೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಯಾರಿಗೆ ನೀಡಲಾಯಿತು ಅಂತ ನೆನಪು ಮಾಡ್ಕೋಬೇಕಾಗುತ್ತೆ. ತದನಂತರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ಕನ್ನಡಿಗ ಯಾರು, ಎಷ್ಟರಲ್ಲಿ ಪಡೆದುಕೊಂಡರು ಅನ್ನೋದು ಸಹ ಈ ಸಂದರ್ಭದಲ್ಲಿ ನೀವು ನೆನಪು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಅದು ಪ್ರೀ ಕ್ಯಾಪ್ ಆಗಿರುತ್ತೆ. ಇಷ್ಟು ಸಹ ನೀವು ಅಂಶಗಳನ್ನು ನೆನಪು ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ದಯವಿಟ್ಟು ಯಾರೆಲ್ಲ ಮೊದಲ ಬಾರಿಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀರಾ, already static GK day 1 class 1 class 2 ಅಂತ ಅಪ್ಲೋಡ್ ಮಾಡಿದ್ವಿ. ಅದರಲ್ಲಿ ಜ್ಞಾನಪೀಠ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ ಸ್ನೇಹಿತರೆ. ಅದನ್ನು ನೀವು ರಿವಿಷನ್ ಮಾಡ್ಕೊಳ್ತಾ, ಅಂದರೆ ಅಲ್ಲಿ ವಿಡಿಯೋನ ನೋಡ್ತಾ ನೀವು ಮುಂದುವರಿತಾ ಬರಬೇಕು. ಯಾಕಂದರೆ ಇದೇ ರೀತಿ ಇನ್ನೂ ಮುಂದೆ ಪ್ರಶ್ನೆಗಳಲ್ಲಿ ನಾನು ಇಂಟರ್ಲಿಂಕ್ ಕೊಡ್ತಾ ಬರ್ತೀನಿ, ಪ್ರಶ್ನೆಗಳನ್ನು ಕೇಳ್ತಾ ಬರ್ತೀನಿ, ನಿಮಗದು ನೆನಪು ಬರಬೇಕಾಗುತ್ತೆ ಸ್ನೇಹಿತರೆ. ಆಗಿದ್ದಲ್ಲಿ ನಿಮಗೆ ಪ್ರಚಲಿತ ಘಟನೆಗಳ ಜೊತೆ ಸ್ಟ್ಯಾಟಿಕ್ GK ನೆನಪುಳಿಯೋದಕ್ಕೆ ಸಾಧ್ಯ ಆಗ್ತಾ ಬರ್ತದೆ. ಓಕೆ, ಡೈರೆಕ್ಟ್ ಇವತ್ತಿನ ಮೊದಲ ಪ್ರಶ್ನೆ ನೋಡ್ತಾ ಬರೋಣ, ಸರಸ್ವತಿ ಸಮ್ಮಾನ್ಗೆ ಸಂಬಂಧಪಟ್ಟಂತೆ ಇಲ್ಲಿದೆ ನೋಡಿ. ಓಕೆ, ಈ ಒಂದು ಸರಸ್ವತಿ ಸಮ್ಮಾನ್ ಪ್ರಶಸ್ತಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೊಟ್ಟಿದ್ದಾನೆ. ಸೊ ಇಲ್ಲಿ ಯಾವುದು ಸರಿಯಾಗಿದೆ ಅಂತ ನಮಗೆ ಕೊಟ್ಟಿದ್ದಾನೆ ಸ್ನೇಹಿತರೆ. ಹಾಗಾದರೆ ನೋಡ್ತಾ ಬರೋಣ ಯಾವ್ದು ಸರಿಯಾಗಿದೆ ಇಲ್ಲಿ ಅಂತ. ಓಕೆ, ಇದು 2024ರ ಪ್ರಶಸ್ತಿ. ಓಕೆ, ಇದು ಮೊದಲನೇ ಪ್ರಶ್ನೆ ಯಾವುದು? ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಆಗಿರುತ್ತೆ. ಓಕೆ, ಕರೆಂಟ್ ಅಫೇರ್ಸ್ಗೆ ನೋಡ್ತಾ ಬರೋಣ. 2024ರ ಪ್ರಶಸ್ತಿಯು ವಿದ್ವಾಂಸ ಮಹೋಪಾಧ್ಯಾಯ ಸಾಧು ಭದ್ರೇಶ್ ದಾಸ್ ಅವರಿಗೆ ದೊರಕಿದೆ ಅಂತ ಪ್ರಶ್ನೆಯನ್ನು ನೀಡಲಾಗಿದೆ. ಇವರ ಒಂದು ಸ್ವಾಮಿನಾರಾಯಣ ಸಿದ್ಧಾಂತ ಸುಧಾ ಎಂಬ ಪುಸ್ತಕಕ್ಕೆ ಈ ಪ್ರಶಸ್ತಿ ದೊರಕಿದೆ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಇತ್ತೀಚೆಗೆ ಈ ಒಂದು ಪ್ರಶಸ್ತಿ ನೀಡಿದರಂತೆ, ಅದು ಯಾವ ಕೃತಿಗೆ ನೀಡಿದ್ದಾರೆ ಮತ್ತು ಯಾವ ವ್ಯಕ್ತಿಗೆ ನೀಡಿದ್ದಾರೆ ಅಂತ ಹೇಳ್ಬಿಟ್ಟು ಸಿಂಪಲ್ ಪ್ರಶ್ನೆ ಕೇಳಿದ್ದಾರೆ. ಕರೆಂಟ್ ಅಫೇರ್ಸ್ ಓದಿರೋರಿಗೆ ತುಂಬ ಸುಲಭ ಅಂತ ಅನಿಸ್ತಾ ಬರ್ತದೆ ಸ್ನೇಹಿತರೆ ಇದರಲ್ಲಿ. ಹಾಗಾದರೆ ನೋಡ್ತಾ ಬರೋಣ, ನಮಗೆ ಒಂದು ಸರಸ್ವತಿ ಸಮ್ಮಾನ್ ಅಂತ ಬಂದಾಗ ಯಾವುದೇ ಒಂದು ಬೇಸಿಕ್ ಅಂತ ಬಂದಾಗ ನಮಗೆ ಏನು ತಿಳ್ಕೊಬೇಕು, ಅದು ಎಷ್ಟರಲ್ಲಿ ಸ್ಥಾಪನೆ ಆಯಿತು ಅಂತ ನೀವು ಫಸ್ಟು ಮಾಹಿತಿಯನ್ನು ತಿಳ್ಕೊಂಡಿರ್ಬೇಕಾಗುತ್ತೆ. ಓಕೆ, ಸರಸ್ವತಿ ಸಮ್ಮಾನ್ ಅಂತ ಬಂದಾಗ ಸ್ಥಾಪನೆ ಆದಂತಹ ವರ್ಷ 1991ರಲ್ಲಿ ಇದು ಸ್ಥಾಪನೆ ಆಗಿರ್ತಾ ಬಂದಿರ್ತದೆ ಸ್ನೇಹಿತರೆ. ಈ ಪ್ರಶಸ್ತಿಯನ್ನು ನೀಡೋರು ಯಾರು ಅಂತ ಪ್ರಶ್ನೆ ಕೇಳ್ತಾರೆ. ಒಂದು KK Birla foundation ಅಂತ ಇದೆ, KK Birla foundation ಅಂತ ಇದೆ. ಇವರು ಈ ಪ್ರಶಸ್ತಿಯನ್ನು ಪ್ರತಿ ವರ್ಷ ನೀಡ್ತಾ ಬರ್ತಾರೆ ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದಾಗಿರ್ತದೆ. ಓಕೆ, ಇಷ್ಟು ಅಂಶವನ್ನು ನೀವು ಬೇಸಿಕ್ಕಾಗಿ ತಿಳ್ಕೊಬೇಕು. ಇನ್ನೂ ಸಹ ಇದಕ್ಕೆ ಸಂಬಂಧಪಟ್ಟಂತೆ GK ಮುಂದಿನ ಪ್ರಶ್ನೆಗಳಲ್ಲಿ ಕೇಳ್ತಾ ಬರ್ತೀನಿ, ಹೇಳ್ತಾ ಬರ್ತೀನಿ. ಬಟ್ ಬೇಸಿಕ್ಕಾಗಿ ಇಷ್ಟು ಅಂಶಗಳನ್ನು ತಿಳ್ಕೊಳ್ಳಿ. ಇದಕ್ಕಿಂತ ಇನ್ನೂ ಡೆಪ್ತಾಗಿ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂತ ಮುಂದಿನ ಪ್ರಶ್ನೆಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ ಸ್ನೇಹಿತರೆ. ಓಕೆ, ಹಾಗಾದರೆ ನಮಗೆ ಪ್ರತಿ ವರ್ಷ ಒಂದು ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು KK Birla foundation ನೀಡುತ್ತೆ ಅಂತ ಹೇಳಿದ್ವಿ. ಇತ್ತೀಚೆಗೆ ಈ ಪ್ರಶಸ್ತಿಯನ್ನು ಯಾರಿಗೆ ನೀಡಿದ್ದಾರೆ ಅಂತ ನಮಗೆ ನೋಡ್ತಾ ಬರೋದಾದರೆ, ಓಕೆ, ಇತ್ತೀಚೆಗೆ ನೀಡಿರೋದು ನಮಗೆ ಒಬ್ಬ ವಿದ್ವಾಂಸ ಇರ್ತಾನೆ ಸ್ನೇಹಿತರ. ವಿದ್ವಾಂಸರ ಹೆಸರು ಏನು ಅಂತ ಕೇಳಿದರೆ ಏನು ಆಪ್ಷನಲ್ಲಿ ಕೊಟ್ಟಿದ್ದೀನಲ್ಲ ಅದೇ ಆಗಿರುತ್ತೆ ಎಂದು ಒಂದು ಮಹೋಪಾಧ್ಯಾಯ ಎಂಬ ಸಂಸ್ಕೃತ ಒಂದು ವಿದ್ವಾಂಸರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ ಸ್ನೇಹಿತರೆ. ಅದು ಯಾವ ಕೃತಿಗೆ ಇವರಿಗೆ ನೀಡಲಾಗಿದೆ ಅಂತ ಪ್ರಶ್ನೆ ಕೇಳಿದರೆ ಒಂದು ಸ್ವಾಮಿನಾರಾಯಣ ಕೃತಿಗಳು ಇಂಪಾರ್ಟೆಂಟು, ಕೃತಿಗಳು ಕೇಳಿಬಿಡ್ತಾನೆ. ಯಾಕಂದರೆ ಇದು ಪ್ರತಿ ವರ್ಷ ನಮಗೆ ಪ್ರಶಸ್ತಿ ನೀಡೋದ್ರಿಂದ ಪ್ರತಿ ವರ್ಷವೂ ಅಪ್ಡೇಟ್ ಆಗ್ತಾ ಇರುತ್ತೆ. ಈಗ 2024ರದ್ದು ನಾನು ಹೇಳ್ತಾ ಇರೋದಂದರೆ 2024ರಲ್ಲಿ ಯಾರಿಗೆ ಕೊಟ್ಟಿದ್ದರು ಅಂತ ನಮಗೆ ಇಲ್ಲಿ ಪ್ರಶ್ನೆ ಕೇಳ್ತಾ ಬಂದರೆ ನೀವು ಇದಕ್ಕೆ ಸರಿಯಾಗಬೇಕಿನ್ನು ಎಕ್ಸಾಮ್ ಏನಾದ್ರು ಡಿಸೆಂಬರು ಅಥವಾ ಮುಂದಿನ ವರ್ಷ ಜನವರಿಲಿ ಎಕ್ಸಾಮ್ ಇತ್ತಂದರೆ 2025ರಂದು ಪ್ರಶಸ್ತಿ ಕೊಡ್ತಾ ಬರ್ತಾರೆ, ಅದನ್ನು ಸಹ ನೀವು ಅಪ್ಡೇಟ್ ಮಾಡ್ಕೊಳ್ತಾ ಬರಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಈ ಒಂದು ಕೃತಿಗೆ ಇವರಿಗೆ ಪ್ರಶಸ್ತಿಯನ್ನು ದೊರಕಿದೆ ಅಂತೆ. ನೋಡಿ, ಇದಿದೆಯಲ್ಲ, ಇದು ಯಾವ ಕೃತಿ ಅಂತ ಪ್ರಶ್ನೆ ಕೇಳ್ತಾನೆ. ಇದೊಂದು ಸಂಸ್ಕೃತದ ಪುಸ್ತಕ ಆಗಿರುತ್ತೆ, ಒಂದು ಸಂಸ್ಕೃತದ ಪುಸ್ತಕ ಆಗಿರ್ತದೆ ಸ್ನೇಹಿತರೆ, ನೆನ್ಪಿಟ್ಕೋಬೇಕಾಗುತ್ತೆ. ಇದು ನೋಡಿ ಸಂಸ್ಕೃತದ ಮಹಾವಿದ್ವಾಂಸ ಆಗಿರ್ತಾರೆ, ಹಾಗಾಗಿ ಸಂಸ್ಕೃತ ಅಂತ ನೆನ್ಪಿಟ್ಕೋಬೇಕಾಗುತ್ತೆ. ನಿಮಗೆ ಕನ್ಫ್ಯೂಷನ್ ಆಯ್ತು, ಇಲ್ಲಿ ಸಾಯಿಂದ ಶುರು ಆಗುತ್ತೆ ನೋಡಿ, ಇಲ್ಲೂ ಸಾಯಿಂದ ಶುರು ಆಗುತ್ತೆ, ಸಂಸ್ಕೃತ ಅಂತ ನೀವು ನೆನಪಲ್ಲಿಟ್ಕೊಂಡಿರ್ಬೇಕಾಗುತ್ತೆ. ಇದು ಸಂಸ್ಕೃತದ ಒಂದು ಪುಸ್ತಕ ಆಗಿರ್ತದೆ ಸ್ನೇಹಿತರೆ. ಇಷ್ಟು ಮಾಹಿತಿಯನ್ನು ನೀವು ಸರಸ್ವತಿ ಸಮ್ಮಾನ್ಗೆ ಸಂಬಂಧಪಟ್ಟಂತೆ ನೆನ್ಪಿಟ್ಕೋಬೇಕಾದ್ರೆ ಇದು ಎಷ್ಟನೇ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಆಗಿದೆ ಅಂತ ಪ್ರಶ್ನೆ ಕೇಳ್ತಾನೆ. 34ನೇ. ಇದು 34ನೇ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಆಗಿರುತ್ತೆ. ಇಷ್ಟು ಅಂಶಗಳನ್ನು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಸಂಬಂಧಪಟ್ಟಂತೆ ನೆನ್ಪಿಟ್ಕೋಬೇಕಾಗುತ್ತೆ. GK ಮುಂದಿನ ಪ್ರಶ್ನೆಯಲ್ಲಿ ಹೇಳ್ತೀನಿ ಯಾವ ರೀತಿ ನೆನ್ಪಿಟ್ಕೋಬೇಕು ಅಂತ. ಹಾಗಾದರೆ ಈಗಿನ ಮೊದಲನೇ ಪ್ರಶ್ನೆ ನಾವು ನೋಡ್ತಾ ಬರೋಣ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿಗೆ ಸಂಬಂಧಿಸಿದಂತೆ ಯಾವುದು ಸರಿಯಾಗಿದೆ ಅಂತ ಇಲ್ಲಿ ಕೇಳ್ತಾ ಬಂದಿದ್ದಾನೆ. 2024 ಎಸ್ ರೈಟ್ ಇದೆ. ಇದರ ಒಂದು ವಿದ್ವಾಂಸ ಮಹೋಪಾಧ್ಯಾಯ ಸಾಧು ಭದ್ರೇಶ್ ದಾಸ್ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತ ಹೇಳಿದರೆ ಎಸ್, ಮಹೋಪಾಧ್ಯಾಯ ಸಾಧು ಭದ್ರೇಶ್ ಅವರಿಗೆ ನೀಡಲಾಗಿದೆ ಸ್ನೇಹಿತರೆ, ಸರಿ ಉತ್ತರ ಆಗಿರ್ತದೆ. ಇವರ ಒಂದು ಸ್ವಾಮಿನಾರಾಯಣ ಸಿದ್ಧಾಂತ ಸುಧಾ ಎಂಬ ಪುಸ್ತಕಕ್ಕೆ, ಓಕೆ, ಇದೊಂದು ಸಿದ್ಧಾಂತ ಸುಧಾ ಅಂತ ಬಂದಾಗ ನಮಗೆ ಒಂದು ಸಂಸ್ಕೃತದ ಒಂದು ಪುಸ್ತಕ ಆಗಿರ್ತದೆ ಅಂತಲೂ ಸಹ ಹೇಳಿದ್ದೀನಿ, ಇದನ್ನು ಸಹ ಸರಿಯಾಗಿರ್ತದೆ ಸ್ನೇಹಿತರೆ. ಹಾಗಾದರೆ ಇದಕ್ಕೆ ಸರಿ ಉತ್ತರ ಎ ಮತ್ತು ಬಿ ಎರಡು ಸಹ ಸರಿ ಉತ್ತರ ಆಗಿರುತ್ತೆ. ಓಕೆ, ಮುಂದಿನ ಪ್ರಶ್ನೆ ನೋಡ್ತಾ ಬರೋಣ. ಎಸ್, ಮುಂದಿನ ಪ್ರಶ್ನೆ ತುಂಬ ಸುಲಭವಾಗಿರುವಂತಹ ಪ್ರಶ್ನೆ, ಬಟ್ ಕನ್ಫ್ಯೂಷನ್ ಮಾಡುವಂತಹ ಪ್ರಶ್ನೆಗಳಾಗಿರ್ತವೆ. ಓಕೆ, ಆಲ್ರೆಡಿ ಎರಡರಲ್ಲಿ ಹೇಳಿದ್ದೀನಿ, ಜ್ಞಾನಪೀಠ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ, ಅದನ್ನು ಸಹ ರಿವಿಷನ್ ಮಾಡಿಸ್ತೀನಿ ನಿಮಗೀಗ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಸಂವಿಧಾನದ ಈ ಕೆಳಗಿನಂದರೆ ಎಷ್ಟು ಅನುಸೂಚಿಯಲ್ಲಿರುತ್ತವಲ್ಲ ಎಷ್ಟು ಭಾಷೆಗಳಿಗೆ ನೀಡಲಾಗಿದೆ ಅಂತ ಕೇಳಿದ ಸ್ನೇಹಿತರೆ. ಸಿಂಪಲ್, ಇದನ್ನು ಮರ್ತುಬಿಡಿ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಈ ಎಷ್ಟು ಭಾಷೆಗಳಿಗೆ ನೀಡಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದೇನೆ. ಯಾಕಂದರೆ ನಮಗೆ ಸರಸ್ವತಿ ಸಮ್ಮಾನ್ ಕೇವಲ ಹಿಂದಿ ಭಾಷೆಗಷ್ಟೇ ಕೇಂದ್ರದಲ್ಲಿ ನೀಡ್ತಾರೆ ಅಂತ ಥಿಂಕ್ ಮಾಡಬಾರ್ದು. ನಮ್ಮ ಒಂದು ಭಾರತದಲ್ಲಿ ಒಟ್ಟು ಎಷ್ಟು ಭಾಷೆಗಳಿದೆ, ಅದರಲ್ಲಿ ಸಂವಿಧಾನದಲ್ಲಿ ಅಧಿಕೃತ ಭಾಷೆಗಳೆಷ್ಟಿದೆ, ಅವುಗಳಲ್ಲಿ ಎಷ್ಟು ಭಾಷೆಗಳಿಗೆ ನೀಡುತ್ತಾ ಅಥವಾ ಇನ್ನೂ ಎಕ್ಸ್ಟ್ರಾ ಬೇರೆ ಭಾಷೆಗಳಿಗೆ ನೀಡುತ್ತಾ ಅಂತ ಇಲ್ಲಿ ನಿಮಗೆ ಪ್ರಶ್ನೆಗಳನ್ನು ಕೇಳ್ತಾ ಬಂದಿದ್ದಾರೆ ಸ್ನೇಹಿತರೆ. ಆಪ್ಷನನ್ನು ಈ ರೀತಿ ಕೊಟ್ಟಿದ್ದಾರೆ ನಿಮಗೆ. ಯೂಶಲಿ ನಿಮಗೆ ಇದೇ ರೀತಿಯೇ ಆಪ್ಷನ್ಗಳು ಇಷ್ಟೇ ಕೊಡ್ತಾ ಬರ್ತಾನೆ, ಯಾಕಂದರೆ ಕನ್ಫ್ಯೂಷನ್ ಮಾಡೋದೇ ಅಲ್ಲಿ ಸ್ನೇಹಿತರೆ. ಹಾಗಾದರೆ ಸಿಂಪಲಾಗಿ ಟ್ರಿಕ್ಸನ್ನು ಹೇಳ್ತಾ ಬರ್ತೀನಿ, ನಿಮಗೆ ಮೂರಕ್ಕೂ ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಈಗ ಆಲ್ರೆಡಿ ನಾನು ಒಂದು ಜ್ಞಾನಪೀಠ ಪ್ರಶಸ್ತಿ ಅಂತ ಹೇಳಿದ್ದೆ ನಿಮಗೆ ಅಲ್ಲಿ ಹಳೆ ಕ್ಲಾಸಲ್ಲಿ. ಈ ಜ್ಞಾನಪೀಠ ಪ್ರಶಸ್ತಿ ಅಂತ ಬಂದಾಗ ಎಷ್ಟು ಭಾಷೆಗಳಿಗೆ ನೀಡ್ತಾರೆ? ಕೇವಲ ಸಂವಿಧಾನದಲ್ಲಿರುವಂತಹ 22 ಭಾಷೆಗಳಿಗೆ ನೀಡ್ತಾರೆ ಅಂತ ಹೇಳಿದ್ವಿ. ಅದೇ ಥರ ನಮಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಈ ಸಂವಿಧಾನದ 22 ಭಾಷೆಗೆ ಏನಕ್ಕೆ ನೀಡ್ತಾರೆ ಅಂತಲೂ ಸಹ ಎಕ್ಸ್ಪ್ಲನೇಷನ್ ನೀಡಿದ್ದೀನಿ ನಾನು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ನಾವು ಇದಕ್ಕೆ +2 ಅನ್ನು ಹಾಕೊಳ್ತಾ ಬಂದರೆ 24 ಭಾಷೆಗಳಿಗೆ ಇದು ನೀಡ್ತಾ ಬರ್ತಾರೆ ಸ್ನೇಹಿತರೆ. ಇದನ್ನು ಸಹ ಹೇಳಿದೆ. 22 ಭಾಷೆಗೆ ಜೊತೆಗೆ ಯಾವ ಒಂದು ಎರಡು ಭಾಷೆಗಳನ್ನು ಇಲ್ಲಿ ಆಡಪ್ ಮಾಡಿದ್ರು ಅಂತ ನಿಮಗೆ ಪ್ರಶ್ನೆಯನ್ನು ಕೇಳಲಾಗ್ತದೆ. ಆ ಒಂದು ಯಾವ ಸಂವಿಧಾನದ ಅಧಿಕೃತ ಭಾಷೆಗಳು ಪ್ಲಸ್ ಇನ್ನು ಎರಡು ಭಾಷೆಗಳು ಯಾವುದು ಅಂತ ಕೇಳಿದರೆ ರಾಜಸ್ಥಾನಿ ಮತ್ತು ಇಂಗ್ಲೀಷ್ ಆಗಿರ್ತದೆ ಸ್ನೇಹಿತರೆ, ನೆನ್ಪಿಟ್ಕೋಬೇಕು. ರಾಜಸ್ಥಾನಿ ಮತ್ತು ಇಂಗ್ಲೀಷ್ ಎಂಬ ಭಾಷೆಗಳಿಗೂ ಸಹ ಇಲ್ಲಿ ಆಡಪ್ ಮಾಡಿಕೊಂಡು ಪ್ರಶಸ್ತಿಯನ್ನು ನೀಡಲಾಗ್ತದೆ ಸ್ನೇಹಿತರೆ. ಬಟ್ ಈ ಎರಡು ಭಾಷೆಗಳು ಇಲ್ಲಿ ನೀಡೋದಿಲ್ಲ, ಅದನ್ನು ಸಹ ನೆನ್ಪಿಟ್ಕೋಬೇಕಾಗುತ್ತೆ. ಹಾಗಾದರೆ ನಮಗೆ ತುಂಬ ಸಿಂಪಲ್, ಈಗ ಯಾವುದಿರೋದು ನಮಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಕೇಳ್ತಾ ಬಂದಿದ್ದಾರೆ. ಈಗ ಎಷ್ಟು ಭಾಷೆಗಳಿಗೆ ನೀಡಲಾಗ್ತಿದೆ ಅಂತ ಪ್ರಶ್ನೆ ಕೇಳಿದ್ದೇನೆ. ಇದನ್ನು ಸಹ ಅಷ್ಟೇ, ಕೇವಲ ಒಂದು 22 ಭಾಷೆಗಳಿಗೆ ಮಾತ್ರ ನೀಡುವಂತಹ ಪ್ರಶಸ್ತಿ ಆಗಿರ್ತದೆ ಸ್ನೇಹಿತರೆ, ತುಂಬ ನೆನ್ಪಿಟ್ಕೋಬೇಕು. ಸರಸ್ವತಿ ಸಮ್ಮಾನ ಸಹ ಅಷ್ಟೇ, ಕೇವಲ ಎಷ್ಟು 22 ಭಾಷೆಗಳಿಗೆ ನೀಡುವಂತಹ ಪ್ರಶಸ್ತಿ ಆಗಿರುತ್ತೆ. ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಒಂದು ಮೂಲ ಸಂವಿಧಾನದಲ್ಲಿ ಎಷ್ಟು ಭಾಷೆಗಳಿದ್ವು ಅಂದರೆ 14 ಆಗಿರುತ್ತೆ. ತದನಂತರ 15ನೇ ಭಾಷೆ ಸಿಂಧ್ ಭಾಷೆ ಎಷ್ಟರಲ್ಲಿ ಬಂತು ನಿಮ್ಗೆ ಹೇಳಿರಲಿಲ್ಲ ಲಾಸ್ಟ್ ಟೈಮ್, ನೀವೇ ವರ್ಕ್ ಮಾಡಿ ಅಂತ ಹೇಳಿದ್ದೆ. ಒಂದು 21ನೇ ತಿದ್ದುಪಡಿ ಮೂಲಕ ಜಾರಿಗೆ ಬಂತು ಅಂತಲೂ ಸಹ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಡ್ತಾ ಬಂದಿದ್ದೀನಿ ಸ್ನೇಹಿತರ. ಆ 21ನೇ ತಿದ್ದುಪಡಿ ಯಾವಾಗ ಆಯಿತು ಅನ್ನೋದು ಸಹ ನೀವು ನೆನ್ಪಿಟ್ಕೋಬೇಕಾಗುತ್ತೆ. 21ನೇ ತಿದ್ದುಪಡಿ ಎಷ್ಟರಲ್ಲಿ ಆಯಿತು ಅಂತ ನಿಮಗೆ ಪ್ರಶ್ನೆ ತುಂಬ ಬಾರಿ ರಿಪೀಟ್ ಆಗಿರುವಂಥದ್ದಾಗಿರ್ತದೆ. 1961ರಲ್ಲಿ ಆಗಿರ್ತದೆ ಸ್ನೇಹಿತರೆ. ಯಾವ ಭಾಷೆ ಸೇರಿಸಿದ್ರು? ಹಿಂದಿ ಭಾಷೆಯನ್ನು ಸೇರಿಸ್ತಾ ಬಂದರು ಅಂತ ಹೇಳಿದ್ವಿ. ಓಕೆ, ಇವತ್ತು ಇಯರ್ಗಳು ಹೇಳ್ತೀನಿ, ಇಯರ್ಗಳನ್ನ ರಿವಿಷನ್ ಮಾಡ್ಕೊಳ್ಳಿ. ನಂತರ ಸಂವಿಧಾನಕ್ಕೆ 15 ಭಾಷೆ ಸೇರಿಕೊಂಡು ನಂತರ ಮೂಲ ಸಂವಿಧಾನದಲ್ಲಿ ಎಷ್ಟು ಭಾಷೆ ಇದ್ವು ಅಂದರೆ ಕೇವಲ 14ನ್ನು ಚೂಸ್ ಮಾಡಬೇಕಾಗುತ್ತೆ. ನಂತರ ನಮಗೆ ಒಂದು 20 ಮತ್ತೆ 3 ಭಾಷೆಗಳು ಸೇರ್ಕೊತವೆ, 18 ಆಗ್ತವೆ. ಆ 3 ಭಾಷೆಗಳು ನಿಮ್ಗೆ ಆಲ್ರೆಡಿ ಕೋಡ್ ಹೇಳಿದ್ದೀನಿ, MNK. Okay, Manipuri ಆಗಿರ್ಬೋದು, ಮತ್ತು ನಮಗೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನೇಪಾಳಿ ಆಗಿರ್ಬೋದು, ಕೊಂಕಣಿ ಆಗಿರ್ಬೋದು. ಓಕೆ, ಕೊಂಕಣಿ, ಮಣಿಪುರಿ, ನೇಪಾಳಿ, ಕೊಂಕಣಿ 3 ಭಾಷೆಗಳು ಯಾವ ತಿದ್ದುಪಡಿ ಮೂಲಕ ಜಾಯ್ನ್ ಆಯಿತು ಅಂತ ಕೇಳ್ತಾನೆ. ಇದಕ್ಕೆ 50 ವರ್ಷ ಆಗುತ್ತೆ, ಅವಾಗ ತಿದ್ದುಪಡಿ ಆಗುತ್ತೆ. 71ನೇ ಅಂತ ನೆನ್ಪಿಟ್ಕೋಬೇಕು, 50 ವರ್ಷ ಆಗುತ್ತೆ ಅಂತ ನೆನ್ಪಿಟ್ಕೋಬೇಕು ನೀವು. ಓಕೆ, ಇದು ಎಷ್ಟರಲ್ಲಿ ಆಯಿತು ಅಂತಲೂ ಸಹ ನಿಮಗೆ ಪ್ರಶ್ನೆಗಳು ಕೇಳುವಂಥ ಚಾನ್ಸಸ್ ಇರುತ್ತೆ. 1997ರಲ್ಲಿ ಆಗ್ತಾ ಬರ್ತದೆ ಸ್ನೇಹಿತರೆ. ತದನಂತರ ನಮಗೆ ಇನ್ನೂ 4 ಭಾಷೆಗಳು ಇದಕ್ಕೆ ಆಡಪ್ ಆಗುತ್ತೆ, ಅವಾಗ 22 ಆಗ್ತದೆ ನೋಡಿ. ಇಲ್ಲಿ 3 ಆಡಾಗಿ 18 ಆಗುತ್ತೆ, ಮತ್ತೆ 4 ಆಡಾಗಿ 22 ಆಗ್ತಾ ಬರ್ತದೆ. ಅದು ಸಹ ಒಂದು DBMS ಅಂತ ನಿಮಗೆ ಕೋಡ್ ಹೇಳಿದ್ದೆ. ಓಕೆ, ಒಂದು DBMS ಅಂತ ಬಂದಾಗ ಒಂದು ಡೋಗ್ರಿ ಆಗಿರ್ಬೋದು, ಬೋಡೋ ಆಗಿರ್ಬೋದು, ಮೈಥಿಲಿ ಆಗಿರ್ಬೋದು, ಸಂತಾಲಿ ಆಗಿರ್ಬೋದು, ಇವೆಲ್ಲನೂ ಸಹ ನಮಗೆ ಸಂವಿಧಾನದ 92ನೇ ತಿದ್ದುಪಡಿ ಮೂಲಕ 2003ರಲ್ಲಿ ತಿದ್ದುಪಡಿ ಆಗ್ತದೆ ಸ್ನೇಹಿತರೆ. ನೋಡಿ, ವರ್ಷಗಳು ಕಾಲಾನುಕ್ರಮವಾಗಿ ಕೇಳ್ತಾ ಬರ್ತಾನೆ, ಅಥವಾ ನಿಮಗೆ ವರ್ಷಗಳು ತಿದ್ದುಪಡಿ ಕೊಟ್ಟು ಯಾವ ವರ್ಷದಲ್ಲಿ ಆಯಿತು ಅಂತ ನಿಮಗೆ ಪ್ರಶ್ನೆನ ಕೇಳ್ತಾ ಬರ್ತಾನೆ, ನೆನಪಲ್ಲಿಟ್ಕೊಂಡಿರ್ಬೇಕಾಗುತ್ತೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಓಕೆ, 1961, 92, 2003. ನೋಡಿ ಇಲ್ಲಿ 21, 71, 50 ವರ್ಷ ಆಗುತ್ತೆ. ಸೊ 2 1 1 ಸೇರಿದರೆ 2 ಆಗುತ್ತೆ ಅಂತ ನೆನ್ಪಿಟ್ಕೋಬೇಕು ನೀವು. ಓಕೆ, ಸಿಂಪಲ್. ನಿಮಗೆ ಏನಾದ್ರು ಕನ್ಫ್ಯೂಷನ್ ಆಯ್ತು ಅಂದರೆ ಮೂರನೇ ತಿದ್ದುಪಡಿ, ಯಾಕಂದರೆ ಆಪ್ಷನ್ ನಿಮಗೆ 90, 91, 92, 93 ಕೊಟ್ಬಿಡ್ತಾನೆ. ನಾವು ರಿವಿಷನ್ ಮಾಡ್ಕೊಂಡ್ರೆ ಪರ್ಫೆಕ್ಟಾಗಿ ಆಗ್ಬಿಡ್ತೀವಿ, ರಿವಿಷನ್ ಆಗಿಲ್ಲ ಅಂದರೆ ಕಷ್ಟ. ಅದಕ್ಕೆ ಈ 21 71 ಮೊದಲ ಎರಡು ನೆನಪಿರುತ್ತಲ್ಲ, 1 1 2 7 2 9, 92ನೇ ತಿದ್ದುಪಡಿ ಅಂತ ನೆನ್ಪಿಟ್ಕೋಬೇಕು. ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಆಯ್ತು ಅಂದರೆ ಎಲ್ಲದಕ್ಕೂ ಅಷ್ಟೇ, ಎಲ್ಲಿ ನಿಮಗೆ ಕಷ್ಟ ಆಗುತ್ತೆ, ಎಲ್ಲಿ ನಿಮಗೆ ಕನ್ಫ್ಯೂಷನ್ ಆಗ್ತಿದೆ, ಈ ರೀತಿ ಸಿಂಪಲ್ ಆಗಿರುವಂತಹ ಟ್ರಿಕ್ಸನ್ನು ಇಟ್ಕೊಂಡ್ರೆ ನಿಮಗೆ ಲೈಫ್ ಟೈಮ್ ಆಗೋವರೆಗೂ ನೀವು ಮರೆಯೋದಿಲ್ಲ ಸ್ನೇಹಿತರೆ. ಅಂಟಿಲ್ ನೀವು ಪಾಸ್ ಆದಮೇಲೂ ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮ್ಮ ಬಂಧು ಬಳಗ ಕೇಳ್ಕೊಟ್ರು ನೀವು ಈ ರೀತಿ ಟ್ರಿಕ್ಸನ್ನು ಈಸಿಯಾಗಿ ಹೇಳ್ಕೊಡ್ತಾ ಬರ್ಬೋದು. ಓಕೆ, ಹಾಗಾದರೆ ಇಲ್ಲಿ ನಮಗೆ ಸರಿ ಉತ್ತರ ಯಾವುದಾಗಿರುತ್ತೆ? ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಅಂತ ಬಂದಾಗ ಸಂವಿಧಾನದ ಎಷ್ಟು ಅನುಸೂಚಿಯಲ್ಲಿರುವಂತಹ 8ನೇ ಅನುಸೂಚಿ ಎಷ್ಟು, ಸಂವಿಧಾನ ಯಾವ ಭಾಷೆಗಳನ್ನು ತಿಳಿಸ್ಕೊಡುವಂಥ ಸಂವಿಧಾನದ ಅನುಸೂಚಿ ಯಾವುದು ಅಂತ ಕೇಳಿದರೆ 8ನೇ ಅನುಸೂಚಿ ಆಗಿರ್ತದೆ ಸ್ನೇಹಿತರೆ. ಅದನ್ನು ಸಹ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಓಕೆ, ಹಾಗಾದರೆ ನೋಡ್ತಾ ಬರೋಣ ಈಗ ಇಲ್ಲಿ ನಮಗೆ ಎಷ್ಟು ಭಾಷೆಗಳಿಗೆ ನೀಡಲಾಯಿತು ಅಂತಲೂ ಸಹ ನಿಮಗೆ ಈಗ ನೀವೇ ಒಂದು ವಿಡಿಯೋವನ್ನು ಪಾಸ್ ಮಾಡಿ ಉತ್ತರವನ್ನು ಗುರುಸ್ಕೊಳ್ತಾ ಬರ್ಬೋದು, ತುಂಬ ಸುಲಭವಾಗಿರೋದು. ಹಾಗಾಗಿ ನಮಗೆ ಎಕ್ಸಾಮಲ್ಲಿ ಇದೇ ರೀತಿಯೇ ಪ್ರಶ್ನೆಗಳನ್ನು ನಿಮಗೆ GK ಅಂತ ಬಂದಾಗ ಈ ರೀತಿ ಕೇಳ್ತಾ ಬರ್ತೇನೆ. ಅದ್ರ ಜೊತೆ ಕರೆಂಟ್ ಅಫೇರ್ಸನ್ನು ಸೇರಿಸ್ಕೊಂಡ್ರೆ ಈ ರೀತಿ ನಿಮಗೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ ಸ್ನೇಹಿತರೆ. ಹಾಗಾದರೆ ಸರಿ ಉತ್ತರ ಬಂದು 22 ಆಗಿರ್ತದೆ ಸ್ನೇಹಿತರೆ, ನೆನ್ಪಿಟ್ಕೋಬೇಕಾಗುತ್ತೆ. ಕೇವಲ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಮಾತ್ರ 24 ಭಾಷೆಗಳಿಗೆ ನೀಡೋದು ಅಂತ ನೀವು ನೆನಪು ಮಾಡ್ಕೋಬೇಕಾಗುತ್ತೆ, ತುಂಬಾ ಇಂಪಾರ್ಟೆಂಟ್ ಆಗಿರೋದು. ಓಕೆ, ಈ KK Birla foundation ಇದೆಯಲ್ಲ, ಏನು ನಿಮಗೆ ಮೊದಲನೇ ಕ್ವಶನಲ್ಲಿ ಹೇಳಿದೆ ಯಾರ ಫೌಂಡೇಶನ್, KK Birla foundation ಅಂತ, ಅದನ್ನು ಸಹ ನೆನಪಿಟ್ಕೊಂಡಿರ್ಬೇಕು, ತುಂಬಾ ಇಂಪಾರ್ಟೆಂಟು. ನಂತರ ಮುಂದಿನ ಪ್ರಶ್ನೆಗೆ ಹೋಗ್ತಾ ಬರೋಣ ಈಗ. ಎಸ್, ತುಂಬ ಸಿಂಪಲ್ ಆಗಿರುವಂಥದ್ದು. ಸರಸ್ವತಿ ಸಮ್ಮಾನ್ ಪ್ರಶಸ್ತಿಗೆ ಸಂಬಂಧಿಸಿದಂತೆ, ಇದು GKಗೆ ಸಂಬಂಧಪಟ್ಟಿದ್ದು. ಸರಸ್ವತಿ ಸಮ್ಮಾನ್ ಪ್ರಶಸ್ತಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ ಸ್ನೇಹಿತರೆ. ಈ ಪ್ರಶಸ್ತಿಯನ್ನು KK Birla ಅವರು ನೀಡ್ತಾ ಬರ್ತಾರೆ. ಇದನ್ನು 1992ರಲ್ಲಿ ಸ್ಥಾಪನೆ ಮಾಡಲಾಯಿತು. ನೋಡಿ, ಈ ಥರ ಚಿಕ್ಕ ಚಿಕ್ಕ ಅಂಶಗಳನ್ನು ನಿಮಗೆ ಕೇಳ್ತಾ ಅವ್ರು ನಿಮ್ಮನ್ನ ಎಡವಿಸ್ತಾ ಬರ್ತಾರೆ ಸ್ನೇಹಿತರೆ. KK Birla foundation S, ಇದಕ್ಕೆ ರೈಟ್ ಆಗಿದೆ ಇದನ್ನು ಪ್ರಶಸ್ತಿಯನ್ನು ಕೊಡೋದು. ಬಟ್ ಈ ಸ್ಥಾಪನೆ ಆದಂತಹ ವರ್ಷ ಕೇಳಿದರೆ 1991ರಲ್ಲಿ ಇದು ಸ್ಥಾಪನೆ ಆಗಿರ್ತದೆ ಸ್ನೇಹಿತರೆ. ಇಲ್ಲೂ ಸಹ ನಿಮಗೆ ಕನ್ಫ್ಯೂಷನ್ ಮಾಡ್ತಾನೆ, ಇದು 92ರಲ್ಲ ಸ್ಥಾಪನೆ ಆಗಿದ್ದು, 91 ಅಂತ ನೀವು ನೆನ್ಪಿಟ್ಕೋಬೇಕಾಗುತ್ತೆ. ಹಾಗಾದ್ರೆ ಇಲ್ಲಿ ಸರಿ ಉತ್ತರ ಬಂದು ಕೇವಲ ಎ ಮಾತ್ರ ಸರಿಯಾಗಿರುತ್ತೆ. ನೋಡಿ, KK Birla foundation ಇನ್ನೊಂದು ವ್ಯಾಸ ಸಮ್ಮಾನ್ ಪ್ರಶಸ್ತಿ ಅಂತ ಬರುತ್ತೆ, ವ್ಯಾಸ ಸಮ್ಮಾನ್ ಪ್ರಶಸ್ತಿ ಅಂತ. ಈ ವ್ಯಾಸ ಸಮ್ಮಾನ್ ಪ್ರಶಸ್ತಿನೂ ಸಹ KK Birla foundation ಅವರೇ ನೀಡ್ತಾ ಬರ್ತಾರೆ ಸ್ನೇಹಿತರೆ. ಇದನ್ನು ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ವ್ಯಾಸ ಸಮ್ಮಾನ್ ಪ್ರಶಸ್ತಿ ಎಷ್ಟು ಭಾಷೆಗಳಿಗೆ ನೀಡ್ತಾರೆ ಅಂತ ಪ್ರಶ್ನೆ ಕೇಳಿದರೆ ಕೇವಲ ಒಂದು ಭಾಷೆಗೆ, ಅದು ಯಾವ ಭಾಷೆ ಅಂತ ಕೇಳಿದರೆ ಹಿಂದಿ ಭಾಷೆಗೆ ನೀಡಲಾಗ್ತದೆ ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್. ಇದು ಕೇವಲ ಹಿಂದಿ ಭಾಷೆಯ ಸಾಹಿತಿಗಳಿಗೆ ನೀಡಲಾಗುವಂತಹ ಪ್ರಶಸ್ತಿ. ವ್ಯಾಸ ಸಮ್ಮಾನ್ ಪ್ರಶಸ್ತಿಯನ್ನು ನೀಡುವವರು ಯಾರು ಅಂತ ಕೇಳಿದರೆ KK Birla foundation. Vyasa Samman ಪ್ರಶಸ್ತಿಯನ್ನು ಯಾವ ಭಾಷೆಗೆ ನೀಡಲಾಗುತ್ತದೆ ಅಂತ ಕೇಳಿದರೆ ಹಿಂದಿ ಭಾಷೆಗೆ ನೀಡಲಾಗ್ತದೆ ಸ್ನೇಹಿತರೆ. ಹಾಗಾದರೆ ಈಗಿನ ಇದಕ್ಕಿಂತ ಮುಂಚೆ ಕಾನ್ಸೆಪ್ಟ್ ಹೇಳಿದೆ, ಜಸ್ಟ್ ನೀವು ವಿಡಿಯೋ ಮೇಲಕ್ಕೆ ಹೋಗಬೇಡಿ ಅಥವಾ ನೀವು ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಥಿಂಕ್ ಮಾಡ್ಕೊಳ್ಳಿ. ಹಿಂದಿ ಭಾಷೆ ಸಂವಿಧಾನದ ಎಷ್ಟನೇ ತಿದ್ದುಪಡಿ ಮೂಲಕ 8ನೇ ಅನುಸೂಚಿಗೆ ಸೇರಲಾಯಿತು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಬೇಕು. ಈಗ ಜಸ್ಟ್ ಹಳೆ ಕ್ವಶನ್ಸಲ್ಲಿ ನಿಮಗೆ ಇದಕ್ಕೆ ಉತ್ತರವನ್ನು ಹೇಳಿದ್ದೀನಿ. ಓಕೆ, ಹಿಂದಿ ಅಂತ ಬಂದಾಗ ಅದಕ್ಕೆ ಸಿಂಧ್ ಭಾಷೆ ಅಂತ ನೀವು ನೆನ್ಪಿಟ್ಕೋಬೇಕು. ಈ ರೀತಿ ನೀವು ಟ್ರಿಕ್ಕಿಯಾಗಿ ನೆನ್ಪಿಟ್ಕೋಬೇಕಾಗುತ್ತೆ. ಹಾಗಾದರೆ ಸಿಂಧ್ ಭಾಷೆ ಸಂವಿಧಾನದ ಒಂದು ಎಷ್ಟನೇ ಅನುಸೂಚಿಯಲ್ಲಿ ಜಾರಿಗೊಳಿಸಲಾಯಿತು ಅಂತ ನೀವು ನೆನ್ಪಿಟ್ಕೋಬೇಕಾಗುತ್ತೆ. ಸಿಂಧ್ ಭಾಷೆ ನಿಮಗೆ ಯಾವ ತಿದ್ದುಪಡಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನಿಮಗೆ ಹಿಂದಿ ಅಲ್ಲ, ಸಾರಿ, ಸಿಂಧ್ ಆಗಿರ್ತದೆ. ಸಿಂಧ್ ಭಾಷೆ ಸಂವಿಧಾನದ ಎಷ್ಟನೇ ತಿದ್ದುಪಡಿ ಮೂಲಕ ನಮಗೆ 8ನೇ ಅನುಸೂಚಿಗೆ ಸೇರಿಸಲಾಯಿತು ಅಂತ ಹಳೆಯ ಪ್ರಶ್ನೆಯಲ್ಲಿ ಹೇಳಿದ್ದೀನಿ, ನೆನಪು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಭಾಷೆಗಳು ಅಂತ ಬಂದಾಗ ನಮಗೆ ಅದಕ್ಕೆ ಅಂತಲೇ ಒಂದು ಕ್ಲಾಸಸ್ ನಾನು ಹೇಳ್ತೀನಿ ಸ್ಟ್ಯಾಟಿಕ್ GKಯಲ್ಲಿ. ಇದಕ್ಕೆ ಇತ್ತೀಚೆಗಿನ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಯಾಕಂದರೆ ಪದೇ ಪದೇ ಭಾಷೆಗಳ ಬಗ್ಗೆ ಡಿಫ್ರೆಂಟ್ ಇದಕ್ಕೆ ಸಂಬಂಧಪಟ್ಟಂತಹ ವಿಧಿಗಳು ಪ್ರಶ್ನೆ ಕೇಳ್ತಾ ಬರ್ತಾನೆ, ಇದಕ್ಕೆ ಸಂಬಂಧಪಟ್ಟಂತಹ ವರ್ಷಗಳನ್ನು ಪ್ರಶ್ನೆ ಕೇಳ್ತಾ ಬರ್ತಾನೆ. ಭಾಷೆಗಳು ಅಂತ ಬಂದಾಗ ನಮಗೆ ಒಂದು ಅಂತಾರಾಷ್ಟ್ರೀಯ ಸಂಘಟನೆಗಳಲ್ಲಿ ಏನು ಯುನೈಟೆಡ್ ನೇಷನ್ ಅಂತ ನೋಡ್ತಿರಲ್ಲ, ಅಲ್ಲೂ ಸಹ ಭಾಷೆಗಳನ್ನು ನಿಮಗೆ ಎಷ್ಟು ಭಾಷೆಗಳನ್ನು ಒಳಗೊಂಡಿದೆ, ಯಾವುದು ಒಳಗೊಂಡಿದೆ ಅಂತಲೂ ಸಹ ನಿಮಗೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ ಸ್ನೇಹಿತರೆ. ಅದನ್ನು ಸಹ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಬರ್ತೀನಿ. ಓಕೆ, ಇದೊಂದು ಸ್ವಲ್ಪ ಆಡಪ್ ಮಾಡ್ಕೊಳ್ಳಿ ಇಲ್ಲೇ. ಓಕೆ, ವ್ಯಾಸ ಸಮ್ಮಾನ್ ಪ್ರಶಸ್ತಿಯನ್ನು ಇದನ್ನು ಈ ವರ್ಷ ಯಾರಿಗಾದರೂ ನೀಡಿದಾರಾ? ಓಕೆ, ಇತ್ತೀಚೆಗೆ ಅದು ನೋಡೋದಾದರೆ ನಿಮಗೆ ಇದೊಂದು ಕರೆಂಟ್ ಅಫೇರ್ಸನ್ನು ನಮಗೆ ಇತ್ತೀಚೆಗೆ ಒಂದು ಸೂರ್ಯ ಬಾಲ ಅಂತ ಒಬ್ಬರಿದ್ದಾರೆ, ಅವರಿಗೆ ಈ ಪ್ರಶಸ್ತಿಯನ್ನು ನೀಡಿದ್ದಾರೆ ಸ್ನೇಹಿತರೆ. ಸೂರ್ಯ ಬಾಲ ಎಂಬ ವ್ಯಕ್ತಿಗೆ 2024ರ ಒಂದು ವ್ಯಾಸ ಸಮ್ಮಾನ್ ಪ್ರಶಸ್ತಿಯನ್ನು ನೀಡಲಾಗಿದೆ. ಇದನ್ನು ಸಹ ಕೇವಲ ಹಿಂದಿ ಭಾಷೆಗೆ ಕೊಡೋದಂತ ನೀವು ನೆನ್ಪಿಟ್ಕೋಬೇಕಾಗುತ್ತೆ. ಸೂರ್ಯ ಬಾಲ ಇವರೊಬ್ಬರು ಹಿಂದಿ ಸಾಹಿತಿ ಆಗಿರ್ತಾರೆ ಸ್ನೇಹಿತರೆ. ಇದನ್ನು ಕೇಳೋದಿಲ್ಲ, ಜಸ್ಟ್ ನೆನ್ಪಿಟ್ಕೊಂಡಿದ್ರೆ ಸಾಕಾಗಿರುತ್ತೆ ಇವ್ರ ಬಗ್ಗೆ ಹೆಸರು. ಓಕೆ, ಇನ್ನು ನಮಗೆ ಈ ಒಂದು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಅಂತ ಬಂದಾಗ ಮುಂದಿನ ಪ್ರಶ್ನೆ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಬರೋಣ. ಓಕೆ, ಇದೊಂದು ಅಪ್ಡೇಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಳೆಯ ಕ್ವಶನಲ್ಲೂ ನಾನು ಇದನ್ನು ಸಿಂಧ್ ಅನ್ನೋ ಬದಲು ಹಿಂದ್ ಅಂತ ಹೇಳ್ತೀನಿ, ಮೋಸ್ಟ್ಲಿ ಅದು ಸಿಂಧ್ ಭಾಷೆ ಆಗಿರುತ್ತೆ. ಆಲ್ರೆಡಿ ನಿಮಗೆ ಒಂದು ಜ್ಞಾನಪೀಠದಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟಿದ್ದೆ. ಸೊ ಇದೊಂದು ಅಪ್ಡೇಟ್ ಮಾಡ್ಕೊಳ್ತಾ ಬನ್ನಿ. ಓಕೆ, ಎಸ್, ಮುಂದಿನ ಪ್ರಶ್ನೆ ತುಂಬ ಸಿಂಪಲ್ ಆಗಿದೆ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯ ಒಂದು ನಗದು ಬಹುಮಾನ ಎಷ್ಟು ಅಂದರೆ, ಪ್ರತಿ ವರ್ಷ ಏನು KK Birla foundation ಪ್ರಶಸ್ತಿ ನೀಡುತ್ತಲ್ಲ, ಅದು ಎಷ್ಟು ಮೊತ್ತವನ್ನು ನೀಡುತ್ತೆ, ಅದ್ರ ಜೊತೆ ಒಂದು ನಮಗೆ ಒಂದು ಪ್ರತಿಮೆ ಜೊತೆ, ಒಂದು ಪ್ರತಿಮೆ ಅಥವಾ ಒಂದು ಫಲಕದ ಜೊತೆಗೆ ನಮಗೆ ಈ ಒಂದು ಪ್ರಶಸ್ತಿಯನ್ನು ಎಷ್ಟು ಲಕ್ಷ ಕೊಡುತ್ತೆ ಅಂತ ಕೇಳಿದರೆ 15 ಲಕ್ಷ ರೂಪಾಯಿಗಳನ್ನು ಇದು ಪ್ರಶಸ್ತಿಯನ್ನು ನೀಡಲಾಗ್ತಿದೆ ಸ್ನೇಹಿತರೆ. ಹಾಗಾದರೆ ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ಒಂದು ಜ್ಞಾನಪೀಠ ಪ್ರಶಸ್ತಿಗೆ ಒಂದು ನಗದು ಬಹುಮಾನ ಎಷ್ಟಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬೇಕಾಗುತ್ತೆ. ಮತ್ತು ಯಾವ ಒಂದು ದೇವರ ಚಿತ್ರವನ್ನು ಒಂದು ಪ್ರತಿಮೆಯನ್ನು ಕೊಡ್ತಾರೆ ಅನ್ನೋದು ಸಹ ಈ ಸಂದರ್ಭದಲ್ಲಿ ನೀವು ನೆನಪು ಮಾಡ್ಕೋಬೇಕಾಗುತ್ತೆ. ನಂತರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯ ಒಂದು ನಗದು ಬಹುಮಾನ ಎಷ್ಟು ಅನ್ನೋದು ಸಹ ಈ ಸಂದರ್ಭದಲ್ಲಿ ನೀವು ನೆನಪು ಮಾಡ್ಕೋಬೇಕು. ಅದಕ್ಕೆ ನಾವು ಹೊಸದಾಗಿ ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಹಳೆ ವೀಡಿಯೋಸ್ ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ಅವಾಗ ಇದೆಲ್ಲ ಕ್ಲಾರಿಟಿ ತುಂಬ ಸುಲಭವಾಗಿ ನಿಮಗೆ ಗೊತ್ತಾಗ್ತಾ ಬರುತ್ತೆ. ಯಾಕಂದರೆ ಈ ರೀತಿ ಬಂದಾಗ ಎಲ್ಲಾದರೂ ಒಂದು ನಗದು ಬಹುಮಾನ ಓದಿದ್ರಂದರೆ ನೀವು ಯಾವೆಲ್ಲ ಪ್ರೈಸಸ್ ನಗದು ಬಹುಮಾನವನ್ನು ಓದಿದ್ದೀರಾ ಅವಾಗಿಂದ ಅವಾಗಲೇ ರಿವಿಷನ್ ಮಾಡ್ಕೋಬೇಕು. ಇಮಿಡಿಯೇಟ್ ಆ ಒಂದು ಪ್ರಶ್ನೆ ಒಂದು ಎಲ್ಲಿ ನೀವು ನೋಟ್ಸ್ ಮಾಡಿರ್ತೀರ ಅದನ್ನು ತೆಗೆದುಬಿಟ್ಟು ಇಮಿಡಿಯೇಟ್ ಅದಕ್ಕೆ ಉತ್ತರವನ್ನು ಹುಡುಕೊಳ್ತಾ ಬೇಕು. ಅಷ್ಟು ಒಂದು ಕುತೂಹಲ ನಿಮಗಿರಬೇಕು, ಮತ್ತು ಒಂದು ಕ್ಯೂರಿಯಾಸಿಟಿ ಇರಬೇಕು, ಮತ್ತು ಕನ್ಸಿಸ್ಟೆನ್ಸಿ ಆಗಿರ್ಬೋದು, ಒಂದು ಆ್ಯಕ್ಷನ್ ತಗೊಳ್ಳುವಂತಹ ಕೆಪಾಸಿಟಿ ಈ ಫೀಲ್ಡಲ್ಲಿ ಬೇಗನೆ ಬರಬೇಕಾಗುತ್ತೆ ಸ್ನೇಹಿತರೆ. ಆಗಿದ್ದಲ್ಲಿ ಮಾತ್ರ ಒಂದು 100 ಜನಕ್ಕಿಂತ ಮುಂಚೆ ನೀವು ಕಾಂಪಿಟೇಟರ್ ಆಗಿ ಮುಂದೆ ಹೋಗ್ತಾ ಇರ್ತೀರ ಪ್ರತಿ ಸಲನೂ ಅಷ್ಟೇ. ಓಕೆ, ಹಾಗಾದರೆ ಇದಕ್ಕೆ ಸರಿ ಉತ್ತರ ಎಷ್ಟು? 15 ಲಕ್ಷ ರೂಪಾಯಿ ಅಂತ ನೀವು ನೆನಪಿಟ್ಕೋಬೇಕಾಗುತ್ತೆ. ಹಾಗಾದರೆ ಮುಂದಿನ ಪ್ರಶ್ನೆ ನೋಡ್ತಾ ಬರೋಣ.
ಎಸ್, ಮುಂದಿನ ಪ್ರಶ್ನೆ PC, PSI, FDA, SDA ಎಲ್ಲ ಎಕ್ಸಾಮ್ಗಳಲ್ಲೂ ರಿಪೀಟ್ ಆಗಿರುವಂತಹ ಪ್ರಶ್ನೆ. ಇದ್ರ ಬಗ್ಗೆ ಯಾವಾಗಲೂ ಇವ್ರ ಬಗ್ಗೆನೇ ಪ್ರಶ್ನೆಗಳನ್ನು ನಿಮಗೆ ಕೇಳಲಾಗ್ತದೆ ಸ್ನೇಹಿತರೆ. ಈ ಕೆಳಗಿನ ಕನ್ನಡದ ಯಾವ ಕವಿಗಳು ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ ಅಂತ ನಿಮಗೆ ಇಲ್ಲಿ ಮಾಹಿತಿಯನ್ನು ಕೇಳಿದ್ದಾರೆ. ಓಕೆ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಅಂತ ಬಂದಾಗ ವೀರಪ್ಪ ಮೊಯ್ಲಿನ ಸಿದ್ಧಲಿಂಗಯ್ಯ ಅವ್ರಿಗೆ ಬಂದಿದೆಯಾ, ಅಥವಾ ಎಸ್.ಎಲ್. ಭೈರಪ್ಪ ಅಥವಾ ಸಿದ್ಧಲಿಂಗಯ್ಯ ಅವ್ರಿಗೆ ಬಂದಿದೆಯಾ, ಅಥವಾ ವೀರಪ್ಪ ಮೊಯ್ಲಿ ಎಸ್.ಎಲ್. ಭೈರಪ್ಪ ಅವರಿಗೆ ಬಂದಿದೆಯಾ, ಅಥವಾ ಎಸ್.ಎಲ್. ಭೈರಪ್ಪ ಅಥವಾ ನಿಸಾರ್ ಅಹಮದ್ ಅವರಿಗೆ ಬಂದಿದೆಯಾ ಅಂತ ನಿಮಗೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಡೈರೆಕ್ಟ್ ಸಿಂಪಲಾಗಿ ಕೇಳ್ತಾರೆ, ನಾನು ಈ ರೀತಿ ಕೊಟ್ಟಿದ್ದೀನಿ ಅಷ್ಟೇ ಎರಡನ್ನೂ ಸಹ. ಓಕೆ, ಇವ್ರ ಬಗ್ಗೆ ಯಾವೆಲ್ಲ ರೀತಿ ಪ್ರಶ್ನೆ ನಿಮಗೆ ಕೇಳ್ತಾರೆ, ಟೋಟಲ್ 3 ರೀತಿ ಪ್ರಶ್ನೆಯನ್ನು ಕೇಳ್ತಾರೆ. ನಮಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಅಂತ ಬಂದಾಗ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಅಂತ ಬಂದಾಗ ಒಟ್ಟು ಎಷ್ಟು ಕನ್ನಡಿಗರಿಗೆ ನೀಡಲಾಗಿದೆ ಅಂತ ಪ್ರಶ್ನೆ ಕೇಳ್ತಾರೆ. ಇಬ್ಬರಿಗೆ ನೀಡಿರ್ತಾರೆ ಸ್ನೇಹಿತರೆ. ಆ ಇಬ್ಬರು ಕನ್ನಡಿಗರ ಹೆಸರು ಏನು ಅಂತ ನಿಮಗೆ ಪ್ರಶ್ನೆ ಕೇಳ್ತಾರೆ. ಒಂದು ವೀರಪ್ಪ ಮೊಯ್ಲಿ ಅವರಿಗೆ ನೀಡಲಾಗ್ತದೆ, ಇನ್ನೊಂದು ಬಂದು ಎಸ್.ಎಲ್. ಭೈರಪ್ಪ ಅವರಿಗೆ ನೀಡಲಾಗಿರ್ತದೆ ಸ್ನೇಹಿತರೆ, ನೆನ್ಪಿಟ್ಕೋಬೇಕಾಗುತ್ತೆ. ವೀರಪ್ಪ ಮೊಯ್ಲಿ ಮತ್ತು ಎಸ್.ಎಲ್. ಭೈರಪ್ಪ ಅವರಿಗೆ ನೀಡಲಾಗಿರ್ತದೆ. ಈ ವೀರಪ್ಪ ಮೊಯ್ಲಿ ಅವರಿಗೆ ಯಾವ ಕೃತಿಗೆ ನೀಡಲಾಯಿತು ಅಂತ ಪ್ರಶ್ನೆ ಕೇಳ್ತಾರೆ. ವೀರಪ್ಪ ಮೊಯ್ಲಿ ಅವರಿಗೆ ಯಾವ ಕೃತಿಗೆ ನೀಡಲಾಯಿತು ಅಂತ ಪ್ರಶ್ನೆಯನ್ನು ಕೇಳಿದರೆ ಶ್ರೀರಾಮಾಯಣ, ತುಂಬಾ ಇಂಪಾರ್ಟೆಂಟು, ತುಂಬ ಬಾರಿ ಪ್ರಶ್ನೆ ಆಗಿದೆ. ಶ್ರೀರಾಮಾಯಣ ಮಹಾನ್ವೇಷಣಂ ಈ ಕೃತಿಗೆ ಇವರಿಗೆ ತುಂಬ ಒಂದು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ದೊರಕಿದೆ. ಇದು ತುಂಬ ಬಾರಿ ಪ್ರಶ್ನೆ ಆಗಿದೆ. ಈ ಕೃತಿಯನ್ನು ಬರೆದವರು ಯಾರು ಅಥವಾ ವೀರಪ್ಪ ಮೊಯ್ಲಿ ಅವರಿಗೆ ಈ ಕೆಳಗಿನ ಯಾವ ಕೃತಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ದೊರಕಿದೆ ಅಂತ ಪ್ರಶ್ನೆ ಕೇಳ್ತಾನೆ. ಅದೇ ರೀತಿ ಎಸ್.ಎಲ್. ಭೈರಪ್ಪ ಅವರಿಗೆ ಯಾವ ಕೃತಿಗೆ ಈ ಪ್ರಶಸ್ತಿ ಸಿಕ್ಕಿತು ಅಂತ ಪ್ರಶ್ನೆ ಕೇಳ್ತಾನೆ. ಮಂದ್ರ ಎಂಬ ಕೃತಿಗೆ ಈ ಎಸ್.ಎಲ್. ಭೈರಪ್ಪ ಅವರಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ದೊರಕಿದೆ ಸ್ನೇಹಿತರೆ. ನಂತರ ಮುಂದಿನ ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ಅಂತ ಬಂದಾಗ ಇವರಿಬ್ಬರಲ್ಲಿ ಮೊದಲು ಯಾರಿಗೆ ಬಂತು ಅಂತ ಪ್ರಶ್ನೆ ಕೇಳ್ತಾರೆ. ಎಸ್.ಎಲ್. ಭೈರಪ್ಪ ಅವರಿಗೆ 2010ರಲ್ಲಿ ಈ ಪ್ರಶಸ್ತಿ ಸಿಗ್ತಾ ಬರುತ್ತೆ. ವೀರಪ್ಪ ಮೊಯ್ಲಿ ಅವರಿಗೆ 4 ವರ್ಷದ ನಂತರ ಈ ಪ್ರಶಸ್ತಿ ಸಿಗುತ್ತೆ 2014ರಲ್ಲಿ. ಕೇವಲ ಇವರಿಬ್ಬರಿಗೆ ಮಾತ್ರ ನಮ್ಮ ಕರ್ನಾಟಕದಲ್ಲಿ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಪಡೆದುಕೊಂಡ ಬಹುಮುಖ್ಯ ಪ್ರಮುಖ ಕವಿಗಳಾಗಿರ್ತಾರೆ ಸ್ನೇಹಿತರೆ. ಓಕೆ, ಇಲ್ಲಿ ಸಿಂಪಲ್ ನಿಮಗೆ ಈಗ ಎಸ್.ಎಲ್. ಭೈರಪ್ಪ ವೀರಪ್ಪ ಮೊಯ್ಲಿ ಇತ್ತಂದರೆ ಮೊದಲು ಯಾರಿಗೆ ಅಂತ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಆಯ್ತು ಅಂದರೆ ಮೊದಲು ನೋಡಿ ಬಾ ಬರೋದು, ಸೊ ಬಿ ಬರೋದು, ನಂತರ ವಿ ಬರೋದು, ಆಮೇಲೆ ಆ ರೀತಿ ನೆನ್ಪಿಟ್ಕೊಳ್ಳಿ. ಫಸ್ಟು ಭೈರಪ್ಪ ಅವರಿಗೆ ಅಂತ ನೀವು ನೆನ್ಪಿಟ್ಕೋಬೇಕು, ನಂತರ ವಿ ಅಂದರೆ ವೀರಪ್ಪ ಮೊಯ್ಲಿ ಅವರಿಗೆ ಸೆಕೆಂಡ್ ಟೈಮ್ ಬಂತು ಅಂತ ನೀವು ನೆನ್ಪಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಈ ಮಂದ್ರ ಎಂಬ ಕೃತಿಗೆ ಬಂದಿದೆ ಅನ್ನೋದನ್ನು ನೆನ್ಪಿಟ್ಕೋಬೇಕಾಗುತ್ತೆ. ನಿಮಗೆ ಕನ್ಫ್ಯೂಷನ್ ಆಯ್ತು ಅಂದರೆ ಮಂದ್ರ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಇಲ್ಲಿ 0 ಇದೆ ನೋಡಿ, 2010ರಲ್ಲಿ ಬಂದಿದೆ ಅಂತ ನೀವು ನೆನ್ಪಿಟ್ಕೋಬೇಕಾಗುತ್ತೆ ಕನ್ಫ್ಯೂಷನ್ ಆಯ್ತು ಅಂದರೆ. ನಂತರ ಅದಕ್ಕೆ 4 ವರ್ಷ ಆಡ್ ಮಾಡಿದರೆ ನಮಗೆ 2014 ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಈಗ ಪ್ರಶ್ನೆಯನ್ನು ನೋಡ್ತಾ ಬರೋಣ. ಇಲ್ಲಿ ಯಾರಿಗೆ ಸಿಕ್ಕಿದೆ? ವೀರಪ್ಪ ಮೊಯ್ಲಿ ಸಿದ್ಧಲಿಂಗಯ್ಯನ ಅಲ್ಲ, ಜಸ್ಟ್ ವೀರಪ್ಪ ಮೊಯ್ಲಿ ಅವರು. ಇಲ್ಲಿ ಎಸ್.ಎಲ್. ಭೈರಪ್ಪನ ಅಲ್ಲ, ಜಸ್ಟ್ ಎಸ್.ಎಲ್. ಭೈರಪ್ಪ ಅವರು, ತಪ್ಪಾಗಿದೆ. ವೀರಪ್ಪ ಮೊಯ್ಲಿ ಮತ್ತು ಎಸ್.ಎಲ್. ಭೈರಪ್ಪ, ಎಸ್ ವೀರಪ್ಪ ಮೊಯ್ಲಿ ಮತ್ತು ಎಸ್.ಎಲ್. ಭೈರಪ್ಪ ಅವರಿಗೆ ಈ ಪ್ರಶಸ್ತಿಯನ್ನು ಲಭಿಸಿದೆ ಸ್ನೇಹಿತರೆ. ಯಾವ ವರ್ಷ, ಏನು, ಎಷ್ಟರಲ್ಲಿ ಬಂತು ಎಲ್ಲನೂ ಸಹ ಪ್ರಶ್ನೆ ಕೇಳ್ತಾರೆ. ತುಂಬ ಇಬ್ಬರಿಗಷ್ಟೇ ಕೇಳಿರೋದು ನೆನ್ಪಿಟ್ಕೋಬೇಕು. ಇನ್ನೊಂದು, ಈ ಸರಸ್ವತಿ ಸಮ್ಮಾನನ ಪ್ರಶಸ್ತಿಯನ್ನು ಪಡೆದಂತಕೊಂಡಂತಹ ಮೊದಲ ವಿಜೇತ ಯಾರು ಅಂತ ಪ್ರಶ್ನೆ ಅಂದರೆ, ನಮಗೆ ಇಡೀ ಇಂಡಿಯಾದಲ್ಲೇ ಮೊದಲ ಬಾರಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಯಾರಿಗೆ ನೀಡಿದ್ರು ಅಂತ ಪ್ರಶ್ನೆ ಕೇಳುವಂಥ ಚಾನ್ಸಸ್ ಇರುತ್ತೆ ಎಂದು ಕೇಳಿಲ್ಲ, ಬಟ್ ನೆನ್ಪಿಟ್ಕೋಬೇಕು. ಹರಿವಂಶ ರಾಯ್, ಒಂದು ಹರಿವಂಶ ರಾಯ್ ಬಚ್ಚನ್ ಅಂತ ಬರ್ತಾರೆ ಸ್ನೇಹಿತರೆ. ಹರಿವಂಶ ರಾಯ್ ಬಚ್ಚನ್ ಅಂತ ಬರ್ತಾರೆ. ಇವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿರ್ತದೆ. ಮೊದಲ ಬಾರಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರು ಅಂತ ಕೇಳಿದರೆ ಬಚ್ಚನ್ ಅಂತ ನೀವು ನೆನ್ಪಿಟ್ಕೋಬೇಕಾಗುತ್ತೆ, ಹರಿವಂಶ ರಾಯ್ ಬಚ್ಚನ್. ಓಕೆ, ಇದನ್ನು ಸಹ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಕೇಳುವಂಥ ಚಾನ್ಸಸ್ಸು ತುಂಬಾ ಇರ್ತದೆ ಸ್ನೇಹಿತರೆ. ಹಾಗಾದರೆ ನೆಕ್ಸ್ಟ್ ನಮಗಿನ್ನ ಯಾವ ಮಾಹಿತಿಯನ್ನು ನಮಗೆ ಸರಸ್ವತಿ ಸಮ್ಮಾನ್ ಅಂತ ಬಂದಾಗ ತಿಳ್ಕೊಂಡಿರಬೇಕು ಸರ್ ಅಂತ ಕೇಳಿದರೆ, ನಮಗೆ ಮೊದಲನೇದಾಗಿ ಈಗ 2024ರದನ್ನು ನೀವು ಓದ್ಕೊಳ್ತಾ ಬಂದಿ ಸ್ನೇಹಿತರೆ. 2024 ಜೊತೆ 2023 ಯಾರಿಗೆ ಸಿಕ್ಕಿದೆ ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. 2022ರಲ್ಲಿ ಯಾರಿಗೆ ದೊರಕಿದೆ ಅಂತ ನೀವು ತಿಳ್ಕೊಬೇಕಾಗುತ್ತೆ. 2021ರಲ್ಲಿ ಯಾರಿಗೆ ದೊರಕಿದೆ ಅಂತ ತಿಳ್ಕೊಬೇಕಾಗುತ್ತೆ. ಯಾಕಂದರೆ KPSCಯಲ್ಲಿ ಇತ್ತೀಚಿನ ಟ್ರೆಂಡ್ ಅಥವಾ KA department ಟ್ರೆಂಡನ್ನು ನೋಡ್ತಾ ಇದ್ದರೆ ಈ 4 ವರ್ಷದ್ದು ಕೊಟ್ಬಿಟ್ಟು ಈ ಕಡೆ ಅವ್ರು 4 ಜನನ ಹೆಸರು ಕೊಟ್ಬಿಟ್ಟು ಮ್ಯಾಚ್ the following ಮಾಡೋದಕ್ಕೆ ಕೇಳ್ತಾ ಬರ್ತಾನೆ. ಹಾಗಾಗಿ ಪ್ರತಿಯೊಂದು ಪ್ರಶಸ್ತಿಗಳಿಗೂ ಸಹ ಕಳೆದ ಒಂದು 3 ವರ್ಷದ ಒಂದು ಸಾಹಿತಿಗಳನ್ನು ನಾನು ತಿಳಿಸ್ಕೊಡ್ತಾ ಬರ್ತೀನಿ. ಈಗ 2024 ಅಂತ ಬಂದಾಗ ಯಾರಿಗೆ ಸಿಕ್ಕಿದೆ ನಿಮ್ಗೆ ಆಲ್ರೆಡಿ ಈಗಿನ ಹೇಳಿದ್ದೀನಿ. ಓಕೆ, ಒಂದು ಭದ್ರೇಶ್ ದಾಸ್ ಅವರಿಗೆ ಸಿಕ್ಕಿದೆ ಅಂತ ಹೇಳಿದೆ ನಿಮಗೆ. ಓಕೆ, ಈಗಿನ ಭದ್ರೇಶ್ ದಾಸ್ ಅವರಿಗೆ ಸಿಕ್ಕಿದೆ ಅಂತ ಹೇಳಿದೆ, ಮತ್ತೇನು ರಿಪೀಟ್ ಮಾಡೋಕ್ಕೋಗಲ್ಲ. 2020ರಲ್ಲಿ ನಮಗೆ ಪ್ರಭಾ ವರ್ಮಾ ಅವರಿಗೆ ಸಿಕ್ಕಿದೆ ಸ್ನೇಹಿತರೆ, ನೆನ್ಪಿಟ್ಕೋಬೇಕಾಗುತ್ತೆ ಇವರಿಗೆ. ಓಕೆ, ಇದಕ್ಕೊಂದು ಕ್ಲಾರಿಟಿ ಕೊಡ್ತೀನಿ ರೀ. ಈಗ ನೋಡ್ತಾ ಬರೋಣ, 2021, 2022, 2023ರಲ್ಲಿ ಯಾರ್ಯಾರಿಗೆ ಪ್ರಶಸ್ತಿ ಲಭಿಸಿತ್ತಿದು ಅಂತ ನೋಡ್ತಾ ಬರೋಣ. 2021ರಲ್ಲಿ ಅಂತ ಬಂದಾಗ ರಾಮ್ ದರ್ಶ್ ಮಿಶ್ರಾ ಅಂತ ಬರ್ತಾರೆ. ಓಕೆ, ಒಂದು ರಾಮ್ ದರ್ಶ್ ಮಿಶ್ರಾ ಎಂಬ ವ್ಯಕ್ತಿಗೆ ಯಾವ ಕೃತಿಗೆ ಅಂದರೆ ಅಂತ ಬಂದಾಗ ಮೈ ತೋ ಯಹಾನ್ ಓನ್ ಅಂತ ಬರುತ್ತೆ. ಇದನ್ನು ಕೇಳಲ್ಲ, 100% ಬಿಟ್ಬಿಡಿ, ಅದ್ರ ಬಗ್ಗೆ ವರಿ ಮಾಡ್ಕೋಬೇಡಿ. ನಂತರ ಶಿವಶಂಕರಿ, 2022ರಲ್ಲಿ ಶಿವಶಂಕರಿ ಅವ್ರಿಗೆ ಬರುತ್ತೆ. ಇವ್ರ ಕೃತಿ ತುಂಬಾ ಇಂಪಾರ್ಟೆಂಟು. ಒಂದು ಸೂರ್ಯವಂಶಂ ಎಂಬ ಕೃತಿಗೆ ಇವರಿಗೆ ಈ ಪ್ರಶಸ್ತಿ ಲಭಿಸಿರುತ್ತೆ ಸ್ನೇಹಿತರೆ, ಇಂಪಾರ್ಟೆಂಟ್ ಆಗಿರುತ್ತೆ. ನಂತರ 2023 ಪ್ರಭಾ ವರ್ಮ, ಇದನ್ನು ಕೇಳುವಂಥ ಚಾನ್ಸಸ್ ಇರುತ್ತೆ. ಒಂದೊಂದು ಸಲ 2 ವರ್ಷದ ಹಿಂದೆ ಕೇಳಿಬಿಡ್ತಾರೆ KPSC KA ಡಿಪಾರ್ಟ್ಮೆಂಟಲ್ಲಿ, ನೆನ್ಪಿಟ್ಕೋಬೇಕು. ಕರೆಂಟ್ ಅಫೇರ್ಸ್ 2 ವರ್ಷದ ಹಿಂದೆ ಹೋಯ್ತಂದರೆ ಈ ಪ್ರಶ್ನೆ 100% ಆಗುತ್ತೆ. ಈ ಪ್ರಭಾ ವರ್ಮ ಅವರಿಗೆ ಯಾವ ಕೃತಿಗೆ ಬಂತು ಅಂತ ಪ್ರಶ್ನೆ ಕೇಳ್ತಾನೆ. ರೌದ್ರ ಒಂದು ಸಾತ್ವಿಕಂ, ರೌದ್ರ ಸಾತ್ವಿಕಂ ಎಂಬ ಕೃತಿಗೆ ಇವರಿಗೆ ಪ್ರಶಸ್ತಿಯನ್ನು ಲಭಿಸಿದೆ ಸ್ನೇಹಿತರೆ. ರಾಮದಾಸ್ ಮಿಶ್ರಾ, ಶಿವಶಂಕರಿ, ಪ್ರಭಾ ವರ್ಮ ಅನ್ನೋ ನೆನ್ಪಿಟ್ಕೋಬೇಕಾಗುತ್ತೆ. ಇನ್ನು 2024ರಲ್ಲಿ ಯಾರಿಗೆ ಸ್ವಾಮಿ ನಾರಾಯಣ್ ಅಂತ ಬಂದಾಗ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ವಾಮಿನಾರಾಯಣ್ ಎಂಬ ಕೃತಿ ಯಾವ್ದು ಬರ್ದಿದ್ದು ಅದನ್ನು ಸಹ ನಾವು ಆಲ್ರೆಡಿ ಹೇಳಿದ್ದೀನಿ. ಈಗ ಇವ್ರ ಬಗ್ಗೆ ಹೆಸರು ಏನು ಅಂತಲೂ ಸಹ ನಿಮಗೆ ತಿಳಿಸ್ಕೊಟ್ಟಿದ್ದೆ ಸ್ನೇಹಿತರು. ಓಕೆ, ಒಂದು ಭದ್ರೇಶ್ ದಾಸ್ ಸ್ವಾಮಿ ಅಂತ ಬರ್ತಾರೆ. ಭದ್ರೇಶ್ ದಾಸ್ ಸ್ವಾಮಿ ಅಂತ ಬರ್ತಾರೆ, ನೆನ್ಪಿಟ್ಕೋಬೇಕಾಗುತ್ತೆ. ಇವರು ಬರೆದಂತಹ ಪುಸ್ತಕ ಸ್ವಾಮಿನಾರಾಯಣ ಸಿದ್ಧಾಂತ ಸುಧಾ. ಸ್ವಾಮಿನಾರಾಯಣ ಸಿದ್ಧಾಂತ ಸುಧಾ ಎಂಬ ಕೃತಿಗೆ ಇವರಿಗೆ ಈ ಪ್ರಶಸ್ತಿ ಲಭಿಸಿರುತ್ತೆ ಸ್ನೇಹಿತರೆ, ನೆನ್ಪಿಟ್ಕೋಬೇಕಾಗುತ್ತೆ. ಓಕೆ, ಇಷ್ಟು ಅಂಶಗಳನ್ನು ಸಹ ನೀವು ಬೇಸಿಕ್ಕಾಗಿ GK ಅಂತ ಬಂದಾಗ ನೆನ್ಪಿಟ್ಕೋಬೇಕಾಗುತ್ತೆ. ಇನ್ನು ನಮಗೆ ಇದು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಅಂತ ಬಂದಾಗ ನಿಮಗೆ ಏನು ಎಲ್ಲನೂ ಸಹ ನೆನ್ಪಿಟ್ಕೋಬೇಕು. ಸ್ಥಾಪನೆ ಆದಂಥ ವರ್ಷ, ಅದರ ಫೌಂಡರ್ ಯಾರಾಗಿರ್ತಾರೆ, ಅದಕ್ಕೆ ನಗದು ಬಹುಮಾನ ಎಷ್ಟನ್ನು ನೀಡ್ತಾರೆ, ಕನ್ನಡಿಗರು ಎಷ್ಟು ಜನ ಪಡ್ಕೊಂಡಿದ್ದಾರೆ, ಎಷ್ಟು ಭಾಷೆಗಳಿಗೆ ಈ ಪ್ರಶಸ್ತಿಯನ್ನು ನೀಡಲಾಗ್ತದೆ, ಮೊದಲು ಪಡೆದುಕೊಂಡವರು ಯಾರು ಅದರಲ್ಲಿ, ಮತ್ತು ಕನ್ನಡಿಗರಲ್ಲಿ ಮೊದಲು ಪಡೆದುಕೊಂಡವರು ಯಾರು, ಯಾವ ವರ್ಷದಲ್ಲಿ ಪಡೆದುಕೊಂಡರು ಅಂತಲೂ ಸಹ ನೀವು ಮಾಹಿತಿಯನ್ನು ತಿಳ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇಷ್ಟು ಸಾಕು. ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಅಂತ ಬಂದಾಗ ಈ ಒಂದು ಟಾಪಿಕ್ ಮೇಲೆ ಅವ್ರು ನೀವು ಯಾವ ರೀತಿಯಾದರೂ ಪ್ರಶ್ನೆ ಕೇಳಿ ಈಸಿಯಾಗಿ ನೀವು ಉತ್ತರಿಸ್ತಾ ಬರ್ತೀರಾ ಸ್ನೇಹಿತರೆ. ಇಷ್ಟರಲ್ಲಿ ನಿಮಗೆ 100% ಎಲ್ಲ ಎಕ್ಸಾಮ್ಗಳಲ್ಲೂ ಪ್ರಶ್ನೆ ಇರುತ್ತೆ. ಇದಕ್ಕಿಂತ ಮೇಲೆ ಯಾವುದೇ ಕಾರಣಕ್ಕೂ ಅವರು ಕೇಳೋದಿಲ್ಲ ಸ್ನೇಹಿತರೆ. ಓಕೆ, ಯಾರೆಲ್ಲ ನಮ್ಮ ಒಂದು ಅಬ್ದಿ ಅಕಾಡೆಮಿ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ, ಅಬ್ದಿ ಅಕಾಡೆಮಿ ಟೆಲಿಗ್ರಾಮ್ ಚಾನಲ್ ಅಂತ ನೀವು ಈ ರೀತಿ ಒಂದು ಟೈಪ್ ಮಾಡಿದರೆ ನಿಮಗೆ ಸಿಗ್ತಾ ಬರುತ್ತೆ ಸ್ನೇಹಿತರೆ. ಇಲ್ಲಾಂದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕನ್ನು ಕಳಿಸಿರ್ತೀನಿ, ಲಿಂಕ್ ಮೂಲಕ ನೀವು ಜಾಯ್ನ್ ಆಗ್ತಾ ಬರ್ಬೋದು. ಮತ್ತು ಕಾಂಟ್ಯಾಕ್ಟ್ ನಂಬರು ಸಹ ಇರುತ್ತೆ, ಕಾಂಟ್ಯಾಕ್ಟ್ ನಂಬರಿಗೆ ನೀವು ಕಾಲ್ ಮಾಡ್ಬೋದು ಅಥವಾ ಮೆಸೇಜ್ ಮೂಲಕ ಏನಾದರೂ ಮಾಹಿತಿ ಬೇಕಂದರೆ ತಿಳ್ಕೊಳ್ತಾ ಬರ್ಬೋದು ಸ್ನೇಹಿತರೆ. ಇಷ್ಟು ಹೇಳ್ತಾ ಈ ಒಂದು ಕ್ಲಾಸಸ್ಸನ್ನು ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.